ಹೋಗೋಣ. ಇವಾಗ ಇಲ್ಲಿ ತರಕಾರಿ ಮಾಡ್ತಿದ್ದಾರೆ ಅಮ್ಮ, ಅವರನ್ನ ಮಾತಾಡ್ಸೋಣ. ಏಯ್, ಹಾಯ್ ಮ್ಯಾಮ್, ಹೇಗಿದ್ದೀರಾ?
ಹೇಳಿ.
ಬೆಕ್ಕು ನಾಯಿ ಎಲ್ಲ ಸಾಕೊಂಡ್ಬಿಟ್ಟಿದ್ದೀರಾ ಒಂದೇ ಕಡೆ?
ಗಟ್ಟಿ ನಮಗೆ ಇನ್ನೇನಿಲ್ಲ ಹೇಳಿ.
ಈಗ MP election ಶುರು ಆಗ್ತಿದೆ. ನಿಮ್ಮ ಪ್ರಕಾರ ಯಾರು MP election ನಿಂತ್ರೆ ಚೆನ್ನಾಗಿರುತ್ತೆ? ಯಾರನ್ನ ಗೆಲ್ಲಿಸ್ಬೇಕು ಅಂತಿದ್ದೀರಾ? ಯಾರು ಯಾರು ಬಂದ್ರೆ ಚೆನ್ನಾಗಿರುತ್ತೆ?
ಯಾರು ಬಂದರೂ ಅಷ್ಟೇ ಕೆಲಸ, ಯಾರು ಏನು ಮಾಡೋದಿಲ್ಲ, ಸುಮ್ಮನೆ ವೇಸ್ಟು.
ಹೌದಾ?
ಎಲೆಕ್ಷನ್ಗೆ ಓಟ್ ಹಾಕೋದೇ ವೇಸ್ಟು, ಅವ್ರಿಗೆ ಹಾಕಿದ್ದೇ ತಪ್ಪು.
ಇವಾಗ ನೀವು ಎಲೆಕ್ಷನ್ ಓಟ್ ಹಾಕಿ ತಪ್ಪು ಮಾಡಿ ಈ ಥರ ಹೇಳ್ತಿದ್ದೀರಾ, ಹೆಂಗೆ?
ಹೌದು ಹೌದು, ನಮಗೇನು ವ್ಯವಸ್ಥೆ ಇದೆ ಇಲ್ಲಿ? ಏನು ವ್ಯವಸ್ಥೆ ಮಾಡಿದ್ದಾರೆ? BJPಯವರೇ ಬಂದಿರೋದು ನಮ್ಮ ಗಾಂಧಿ ಬಜಾರ್ಗೆ, ಬಸವನಗುಡಿಗೆ BJPನೇ. ಆದರೂ ಏನು ಮಾಡಿದ್ದಾರೆ ನೋಡಿ, ಇಷ್ಟು ಚಿಕ್ಕದು ರೋಡ್ ಮಾಡಿದ್ದಾರೆ. ಎಷ್ಟು ಕಾಂಗ್ರೆಸ್ ಅವ್ರಿಗೂ ಕರ್ಕೊಂಬಂದಿದ್ದೀವಿ, DK ಶಿವಕುಮಾರ್ಗೆ ಕರ್ಕೊಂಬಂದಿದ್ದೀವಿ, MLA Garudachari ಅವ್ರಿಗೂ ಕರ್ಕೊಂಬಂದಿದ್ದೀವಿ. ರೋಡ್ ಇಷ್ಟು ಚಿಕ್ಕದಿದೆ, ಪಬ್ಲಿಕ್ ತುಂಬ ತೊಂದರೆ ಅಂತ. ಪಬ್ಲಿಕ್ ಏನು ಅನುಕೂಲ ಮಾಡಿದ್ದಾರೆ, ನಮಗೇನು ಅನುಕೂಲ ಮಾಡಿದ್ದಾರೆ? ಪಬ್ಲಿಕ್ಗೆ ಪಾರ್ಕಿಂಗ್ ರೋಡು ದೊಡ್ಡದಾಗಿದ್ದರೆ ನಮಗೂ ಬಂದು ವ್ಯಾಪಾರ ಮಾಡ್ತಾರೆ. ವ್ಯಾಪಾರ ಇಲ್ದಿರೋ ಸುಮ್ಮನೆ ಕೂತಿದ್ದೀವಿ ನಾವು. ಯಾರು ಬಂದರೂ ಏನು ಅಷ್ಟೇ. ಮೋದಿ ಬಂದರೆ ಒಳ್ಳೇದೇ, ಆದರೆ ಮೋದಿ ಸರ್ಕಾರ ಇಟ್ಕೊಂಡು ಅವನ ಹೆಸ್ರು ಹೇಳ್ಕೊಂಡು ತಿನ್ಕೊಂಡು ಕುತ್ಕೊಂಡಿರೋರು ಜಾಸ್ತಿ, ಒಳ್ಳೆ ಕೆಲಸ ಮಾಡೋರು ಯಾರೂ ಇಲ್ಲ.
ಹಾಗಾದ್ರೆ ನಿಮ್ಮ ಕ್ಷೇತ್ರದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳಾಗಿಲ್ಲ?
ಆಗಿಲ್ಲ. ಪ್ರಾಜೆಕ್ಟ್ ತೊಗೊಂಡಿದ್ರೆ ನೋಡಿ ಹೇಗಿದೆ ಪ್ರಾಜೆಕ್ಟ್. ಈ ಪ್ರಾಜೆಕ್ಟ್ ನಮ್ಗೆ ಇಷ್ಟನೂ ಆಗಿಲ್ಲ, ಸರಿ ಇಲ್ಲ. ಆದರೆ ಒಳ್ಳೆ ವ್ಯಾಪಾರ ಎಲ್ಲ ಸತ್ತೋಗ್ಬಿಟ್ಟಿದೆ.
ಹೆಂಗಾಗ್ತಿದೆ ವ್ಯಾಪಾರ ಎಲ್ಲ?
ಯಾವ ಬಿಸ್ನೆಸ್ ಹೊಡಿತಾರೆ ನಮಗೆ ಅಂತಲ್ಲ, ಎಲ್ಲ ದೊಡ್ಡ ದೊಡ್ಡ ಅಂಗಡಿಯವರು ಎಷ್ಟೋ ಬಂಡವಾಳ ಹಾಕಿದ್ದಾರೆ, ಎಷ್ಟು ಇನ್ವೆಸ್ಟ್ ಮಾಡಿ ವ್ಯಾಪಾರ ಮಾಡೋಕ್ಕೆ ಕುತ್ಕೊಂಡ್ರು ಪಾಪ ಅವ್ರಿಗೆ ಬೆಳಗ್ಗೆ ಸಾಯಂಕಾಲದವರೆಗೂ ವ್ಯಾಪಾರ ಆಗ್ತಿಲ್ಲ,
ಇವಾಗ ನೀವು ಇಷ್ಟೊಂದೆಲ್ಲ ಇನ್ವೆಸ್ಟ್ ಮಾಡಿದ್ದೀರಾ, ಎಷ್ಟಾಗ್ತಿದೆ ವ್ಯಾಪಾರ ಇವಾಗ? ಅಥವಾ ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿರೋದು ವೇಸ್ಟ್ ಆಗುತ್ತಾ ಹೇಗೆ?
ವೇಸ್ಟೇ. ಇವಾಗ ಬೆಳಗ್ಗೆಯಿಂದ ಬಂದಿದ್ದೀನು, ಬೋಣಿ ಆಗಿಲ್ಲ. ಇನ್ನು ಬಿಸಿಲು ಬಂದರೆ ಚೀಲ ಹಾಕಿ ಮುಚ್ಚಬೇಕು. ಯಾವ ವ್ಯಾಪಾರ ನಡೀತಿದೆ? ಯಾವುದು ನಡೀತಿಲ್ಲ, ತುಂಬ ವೇಸ್ಟು. ಅಂದರೆ ಬಿಸಿಲಿಗೆ ಉಳಿತಿಲ್ಲ, ಎಲ್ಲ ತರಕಾರಿ ಬೆಲೆ ಜಾಸ್ತಿ ಆಗಿದೆ, ಬಿಸಿಲಿಗೆ ವೇಸ್ಟ್ ಆಗ್ತಿದೆ. ಅಂದರೆ ರೋಡ್ ದೊಡ್ಡದು ಮಾಡಿ ಪಾರ್ಕಿಂಗ್ ಕೊಟ್ಟಿದ್ರೆ ಜನಗಳು ಬಂದಿರೋರು, ತುಂಬ ಅನುಕೂಲ ಆಗಿರೋರು. ನಮ್ಮ MLA ಸಾಹೇಬ್ರಿಗೂ ಒಂದು ಹೆಸರು ಬಂದಿರೋದು, ಅವ್ರು ಇಲ್ಲಿದ್ಕೊಂಡೇ ರೋಡ್ ಈ ಥರ ಮಾಡಿದ್ದಾರೆ. ಪ್ರಾಜೆಕ್ಟ್ ಅಂದಾಗ ಅವರು ಹೇಳ್ಬೇಕಾಯ್ತು, ಗಾಂಧಿ ಬಜಾರ್ ರೋಡ್, ಹಳೆ ಗಾಂಧಿ ಬಜಾರ್ ಹೇಗಿತ್ತು, ಹೊಸ ಗಾಂಧಿ ಬಜಾರ್ ಹೇಗಿದೆ ಅಂತ ಅವ್ರಿಗೂ ಗೊತ್ತಿತ್ತು. ಆದರೂ ಒಂದು ಒಳ್ಳೆ ಕೆಲಸ ಮಾಡಬೇಕಾಯ್ತು, ಯಾರೂ ಏನು ಮಾಡಿಲ್ಲ.
ಅಮ್ಮ, ಇವಾಗ ನಿಮ್ಮ ಒಂದು ಈ ಒಂದು ಕ್ಷೇತ್ರದಲ್ಲಿ BJP ಯಾವಾಗಲೂ ಮೈಲಿಗಲ್ಲು. ಸೊ BJPದ ಯಾವಾಗಲೂ ಕೈ ಮೇಲೆ, BJP ಗೆಲ್ಕೊಂಡೇ ಬಂದಿದೆ. ಈ ಸತಿನೂ BJPನೇ ಬರಲ್ಲ ಅಥವಾ ಕಾಂಗ್ರೆಸ್ ಬರಬೇಕಾ?
ಇಲ್ಲ, BJP ಬಂದರೆ ಒಳ್ಳೇದೇ, ಆದರೆ ಒಳ್ಳೆ ಕೆಲಸ ಮಾಡೋರು ಒಳ್ಳೆಯವರು ಇರಬೇಕು, ಅಭ್ಯರ್ಥಿ ಒಳ್ಳೆ ಅಭ್ಯರ್ಥಿ ಬರಬೇಕು.
ಒಳ್ಳೆ ಅಭ್ಯರ್ಥಿ ಬರಬೇಕು.
ಹೌದು.
ಓಕೆ ಅಮ್ಮ, thank you.